ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಈಗ ನೀವು ಥಾಲಿ ನೋಡಿದ ಕೂಡಲೇ ಬಾಯಾಗ ನೀರು ಬರಾಕತ್ತಿರಬೇಕು. ನಮಗಂತೂ ನೀರು ಬರಾಕತ್ತಾವ. ಈಗ ನೋಡ್ರಿ, ಜೂಮ್ ಹಾಕಿ ತೋರ್ಸಾಕತ್ತಾನಲ್ಲ, ಇದೇ ಇವತ್ತಿಂದ ಸ್ಪೆಷಲ್ ರೆಸಿಪಿ ರೀ. ಈ ರೆಸಿಪಿ ಮಸ್ತ್ ಅಂದ್ರೆ ಮಸ್ತ್ ಐತಿ. ಇದು ಹೆಂಗೈತಿ ಏನೈತಿ ಅಂತೇಳಿ ನೋಡೋಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಗಂಟಿನ ಒತ್ತೋದ ಮರಿಬೇಡ್ರಿ. ಇದಕ್ಕೆ ನಾವು ಒಂದು ಕೊಳವೆ ಅಂದ್ರೆ ಒಂದು ಮಾಪ್ ಅಂತಾರೆ ನಮ್ಮ ಕಡೆ, ಅಷ್ಟ ನಾವು ಅವರಿಕಾಳು ತೊಗೊಂಡೀವಿ. ಅವರಿಕಾಳು ನೋಡ್ರಿ, ಭಾಳ ಹಸಿರು ಹಸಿರು ಇರ್ಬೇಕ್ರಿ, ಅಂದ್ರೆ ಭಾಳ ಚಲೋ ಇರ್ತಾವ. ಹಿಂಗೆ ಹಸಿರು ಹೆಚ್ಚಿದ್ದದು ತೊಗೊಂಬರ್ರಿ. ಈಗ ನಾವು ಒಂದು ಕುಕ್ಕರ್ ಇಟ್ಕೊಂಡ ಕುಕ್ಕರ್ದೊಳಗೆ ಒಂದು ಅರ್ಧ ಲೀಟ್ರ್ ನೀರು ಹಾಕಾಕತ್ತಿದ್ದೀವಿ. ನೀರು ಹಾಕಿ ನಾವು ಅಷ್ಟು ಅವರಿಕಾಳು ಏನಿತ್ತಲ್ಲ ಅವನ್ನೆಲ್ಲ ಅದಕ್ಕೆ ಶಿಫ್ಟ್ ಮಾಡಾಕತ್ತಿದ್ದೇವೆ ರೀ. ಹಿಂಗೆ ಅವರಿಕಾಳು ಹಾಕಿ ಇದಕ್ಕೆ ಒಂದು 2 ಚಮಚೆ ಎಣ್ಣೆ ಹಾಕಾಕತ್ತಿದ್ದೀವಿ, ಒಂದು ಅರ್ಧ ಚಮಚೆ ಅರಿಶಿನ ಪುಡಿ ಹಾಕಿಬಿಡೋದ್ರಿ. ಅಂದ್ರೆ ಅವರಿಕಾಳು ಭಾಳ ಚಲೋ ಕುದಿತಾವ ಮತ್ತು ಅರಿಶಿನ ಬಣ್ಣ ಇದಕ್ಕೆ ಭಾಳ ಅಂದ್ರೆ ಭಾಳ ಚಲೋ ಕಾಂಬಿನೇಷನ್ ಕೊಡ್ತೈತ್ರಿ. ಭಾಳ ಅಂದ್ರೆ ಭಾಳ ಚಲೋ ಬರ್ತೈತ್ರಿ. ಅರಿಶಿನ ಪುಡಿ ಹಾಕೋದ ಮರಿಬೇಡ್ರಿ. ಈಗ ನಾವು ಒಂದು 3 ವಿಸಲ ಕೂಗಿಸ್ಬಿಡೋದ್ರಿ. 3 ವಿಸಲ್ ಕೂಗಿಸ್ಬಿಡೋದ. ಇದು 3 ವಿಸಲ್ ಆಗೈತಿ. ಈಗ ಅದು ಕೋಲ್ಡ್ ಆಗೋ ತನಕ ನಾವು ಈ ಕಡೆ ತರಕಾರಿ ಎಲ್ಲ ಹೆಚ್ಚಿ ರೆಡಿ ಮಾಡ್ಕೊಂಡ್ರಿ. ಈಗ ಕೊತ್ತಂಬರಿ, ಕರಿಬೇವು, ಟೊಮೆಟೊ, ಬೆಳ್ಳುಳ್ಳಿ ತೊಗೊಂಡ ಬೆಳ್ಳುಳ್ಳಿ ಹೆಸರು ತೆಗೆದ ಅವನ್ನೆಲ್ಲ ಜಜ್ಜಿ ಇಟ್ಕೊಂಡಿವಿ. ಮತ್ತು ಉಳ್ಳಿಗಡ್ಡಿ ಜಾಸ್ತಿ ತಗೋರಿ, ಒಂದು 2 ಉಳ್ಳಿಗಡ್ಡೆ ಬೇಕ್ರಿ ಇದಕ್ಕೆ. ಉಳ್ಳಿಗಡ್ಡೆ ಜಾಸ್ತಿ ಇದ್ರೆ ಭಾಳ ಚಲೋ ಆಕತಿ. ಉಳ್ಳಿಗಡ್ಡೆ ಮತ್ತು ಟೊಮೆಟೊ ಸ್ವಲ್ಪ ಜಾಸ್ತಿ ಇರಲಿ. ಈಗ ನಾವು ಒಂದು ಪ್ಯಾನ್ ಇಟ್ಕೊಂಡ ಪ್ಯಾನ್ಗೆ ಒಂದು 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕಾಕತ್ತಿದ್ದೀವಿ ರೀ. ಎಣ್ಣೆನೂ ಸ್ವಲ್ಪ ಜಾಸ್ತಿ ಇರಲಿ, ಅಂದ್ರೆ ಅವರಿಕಾಳು ಪಲ್ಯಕ್ಕೆ ಚಲೋ ಕಾಂಬಿನೇಷನ್ ಕೊಡ್ತೈತೆ ಅನ್ನೋ ಸಲುವಾಗಿ ಎಲ್ಲ ನಿಮ್ಗೆ ಸ್ವಲ್ಪ ಸ್ವಲ್ಪ ಜಾಸ್ತಿ ಹೇಳತ್ತೀನಿ. ಈಗ ಒಂದು ಅರ್ಧ ಚಮಚೆ ಜೀರಿಗೆ, ಜೀರಿಗೆ ಚಟಪಟ ಅಂದ ಕೂಡಲೇ ಒಂದು ಅರ್ಧ ಚಮಚೆ ಸಾಸಿವೆ, ಸಾಸಿವೆ ಚಟಪಟ ಅಂದ ಕೂಡಲೇ ಒಂದು ಅರ್ಧ ಚಮಚೆ ಎಳ್ಳು. ಇಷ್ಟು ಒಗ್ಗರಣೆ ಹಾಕಿ ಬಿಡೋದ್ರಿ. ಒಗ್ಗರಣೆ ಆದ ಕೂಡಲೇ ಅದಕ್ಕೆ ಕರಿಬೇವಿನ ಸೊಪ್ಪು ಹಾಕೋದು ಮರಿಬೇಡ್ರಿ. ಕರಿಬೇವಿನ ಸೊಪ್ಪು ಆದ ಕೂಡಲೇ ಬೆಳ್ಳುಳ್ಳಿ ಎಸಳು, ಬೆಳ್ಳುಳ್ಳಿ ಎಸಳು ಹೆಂಗಪ್ಪ ಅಂತಂದ್ರೆ ಅವ ಗೋಲ್ಡನ್ ಬ್ರೌನ್ ಬರ್ಬೇಕ್ರಿ. ಅಲ್ಲಿ ತನಕ ಒಂದು ನಿಮಿಷ ಬಿಟ್ಟು ಬಿಡ್ರಿ. ಆಮೇಲೆ ಉಳ್ಳಾಗಡ್ಡಿ ಹಾಕ್ರಿ. ಉಳ್ಳಾಗಡ್ಡಿ ಹಸಿ ವಾಸನೆ ಹೋಗೋ ತನಕ ಬೇಯಿಸ್ರಿ. ಯಾಕಂದ್ರೆ ಉಳ್ಳಾಗಡ್ಡಿ ಚಲೋದಂಗೆ ಬೇದ್ರೆ ಈ ಅವರಿಕಾಳು ಪಲ್ಯಕ್ಕೆ ಚಲೋ ರುಚಿ ಕೊಡ್ತೈತಿ ಮತ್ತು ಅವರಿಕಾಳು ಬಿಡಿ ಬಿಡಿ ಆಗೋದಿಲ್ಲ. ಅದ್ರ ಸಲುವಾಗಿ ಉಳ್ಳಾಗಡ್ಡಿ ಮೆತ್ತಗಾಗ್ಬೇಕ್ರಿ, ಕಲರ್ ಚೇಂಜ್ ಆಗಬೇಕು. ನಸುಗೆಂಪ ಬಣ್ಣ ಬರೋ ತನಕ ಉಳ್ಳಾಗಡ್ಡಿ ಬೇಯಿಸ್ಬೇಕ್ರಿ. ಹಿಂಗೆ ನಾವು ಒಗ್ಗರಣೆಗೆ ಎಷ್ಟು ನಾವು ಸಮಾಧಾನಲೆ ಮಾಡ್ಕೊತವ್ರಲ್ಲ ಅಷ್ಟು ಚಲೋ. ಈಗ ನಾವು ಬೆಳ್ಳುಳ್ಳಿ ಹಾಕೀವಿ, ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಕತ್ತಿದೀವಿ. ಅಂದ್ರೆ ಡಬಲ್ ಆತ್ ನೋಡ್ರಿ ಡೋಸ್ ಇದಕ್ಕೆ. ಭಾಳ ಅಂದ್ರೆ ಭಾಳ ಫ್ಲೇವರ ಮಸ್ತ್ ಕೊಡ್ತೈತಿ. ಸ್ವಲ್ಪ ಅರಿಶಿನ ಪುಡಿ ಹಾಕೊಂಬಿಡ್ರಿ, ಸ್ವಲ್ಪ ಚಿಟಿಕಿ ಅರಿಶಿನ ಪುಡಿ. ಯಾಕಂದ್ರೆ ನಾವಲ್ಲಿ ಕಾಳು ಬೇಯಿಸುವಾಗ ಅರಿಶಿನ ಪುಡಿ ಹಾಕಿವಿ, ಅದು ಕಾಳಿಗೆ ಅಷ್ಟ ಬಂತು. ಒಗ್ಗರಣೆಗೆ ಕಲರ್ ಇರಲ್ಲ ಅಂತೇಳಿ ಸ್ವಲ್ಪ ಅರಿಶಿನ ಪುಡಿ ಇದಕ್ಕೆ ಹಾಕಿಬಿಡ್ರಿ. ಅಂದ್ರೆ ಒಗ್ಗರಣೆನೂ ಭಾಳ ಚಲೋ ಬರ್ತೈತಿ. ಇದಕ್ಕೆ ನಾವು ಮನ್ಯಾಗನ ಕುಟ್ಟಿದ್ದ ಬ್ಯಾಡಗಿ ಮೆಣಸಿನಕಾಯ್ದ ಮಸಾಲೆ ಖಾರ ಹಾಕಕತ್ತಿದೀವಿ ರೀ. ನೀವು ಕಲರ್ ನೋಡಿದ ಕೂಡಲೇ ಗೊತ್ತಾಗ್ತಿರ್ಬೋದು, ಬ್ಯಾಡಗಿ ಮೆಣಸಿನ್ಕಾಯ್ದ ಖಾರ 1-2 ಚಮಚ ಹಾಕಕತ್ತಿದೀವಿ ರೀ. ಪ್ರಮಾಣ ನೋಡ್ಕೊಂಡ ನೀವು ಹಾಕ್ರಿ. ಮನ್ಯಾಗ ಖಾರ ಜಾಸ್ತಿ ತಿನ್ನೋರಿದ್ರಂದ್ರೆ ಜಾಸ್ತಿ ಹಾಕ್ರಿ, ಕಡಿಮೆ ತಿನ್ನೋರಿದ್ರಂದ್ರೆ ಕಡಿಮೆ ಹಾಕ್ರಿ. ಇದಕ್ಕೆ ನಾವು ಗರಂ ಮಸಾಲ ಹಾಕಕತ್ತಿದ್ದೀವಿ ರೀ. ಗರಂ ಮಸಾಲ ಹಾಕ್ರಿ, ಇಲ್ಲ ನಿಮ್ಮ ಕಡೆ ಯಾವ್ದು ಅವೈಲೇಬಿಲಿಟಿ ಐತಲ್ಲ ಅಡುಗೆ ಮನೆಯೊಳಗೆ ಮಸಾಲೆ ಡಬ್ಬಿ ಒಳಗೆ ಯಾವ್ದು ಮಸಾಲೆ ಐತಲ್ಲ ಅದನ್ನು ಹಾಕ್ರಿ, ಫ್ಲೇವರ ಚಲೋ ಕೊಡ್ತೈತಿ. ಅದ್ರ ಸಲುವಾಗಿ ಮಸಾಲೆ ಪುಡಿ ಹಾಕೋದು ಮರಿಬೇಡ್ರಿ. ಇಷ್ಟೆಲ್ಲ ಆದ ನಂತರ ನಾವು ಟೊಮೆಟೊ ಹಾಕಿದ್ ನೋಡ್ರಿ. ಅಂದ್ರೆ ಟೊಮೆಟೊ ನೀರು ಬಿಡ್ತೈತಿ, ಅದ್ರ ಸಲುವಾಗಿ ಈ ಮಸಾಲೆಗೆ ಎಲ್ಲ ಮಿಕ್ಸರ ಚಲೋ ಆಗ್ತೈತಿ. ಅದ್ರ ಸಲುವಾಗಿ ಟೊಮೆಟೊ ಲಾಸ್ಟ್ಗೆ ಹಾಕೀವಿ. ಟೊಮೆಟೊ ಸ್ವಲ್ಪ ಮೆತ್ತಗಾಗಿ ಆ ಟೊಮೆಟೊ ಹಸಿ ವಾಸನೆ ಹೋಗೋ ತನಕ ಅದನ್ನು ಹುರ್ಕೊಂಡ್ಬಿಟ್ರೆ ಮುಗೀತ್ರಿ. ಒಗ್ಗರಣೆ ನಮ್ದು 100% ರೆಡಿ ಆದಂಗೆ ಆತ್ರಿ. ಎಷ್ಟು ಒಗ್ಗರಣೆ ಮಾಡ್ರೆ ನಮ್ದು ಕರೆಕ್ಟಾಗಿ ಬರ್ತೈತಿ ನೋಡ್ರಿ. ಈಗ ನಾವು ಅದಕ್ಕೆ 1 ಚಮಚೆ ಕಡಲೆ ಹಿಟ್ಟು ಹಾಕಕತ್ತಿದೇವ್ರಿ. ಹಿಂಗೆ ಕಡಲೆ ಹಿಟ್ಟು ಹಾಕ್ತಂದ್ರೆ ಈ ಅವರಿಕಾಳು ಪಲ್ಯ ಭಾಳ ಅಂದ್ರೆ ಭಾಳ ಚಲೋ ಆಗ್ತೈತಿ. ಕಡಲೆ ಹಿಟ್ಟು ಯಾಕೆ ಹಾಕೋದಪ್ಪ ಅಂತೇಳಿ ನಿಮಗೊಂದು ಟಿಪ್ಸ್ ಹೇಳ್ತೇನೆ. ಈ ಟಿಪ್ಸ ನೀವು ಮರ್ಯಾಕೆ ಹೋಗ್ಬೇಡ್ರಿ. ಈ ಕಡಲೆ ಹಿಟ್ಟು ಹಾಕೋದ್ರಿಂದ ಅದಕ್ಕೊಂದು ಟೆಕ್ಸ್ಚರ್ ಬರ್ತೈತಿ ರೀ. ಇವು ನಮ್ಮ ಕಾಳುಗಳೆಲ್ಲ ಸ್ವಲ್ಪ ನಾವು ನೀರು ಹಾಕಿದ ಕೂಡಲೇ ತೆಳ್ಳಗಾಗ್ತೈತಿ, ಕಾಳುಗಳ ಬಿಡಿ ಬಿಡಿ ಆಗ್ತಾವ. ಈ ನಾವು ಕಡಲೆ ಹಿಟ್ಟು ಹಾಕೋದ್ರಿಂದ ನಮ್ಮ ಒಗ್ಗರಣೆ ಎಲ್ಲ ಒಂದು ಜೀವ ಆಗಿಬಿಡ್ತೈತಿ. ಆಮೇಲೆ ಕಾಳು ಬಿಡಿ ಬಿಡಿ ಆಗೋದಿಲ್ಲ, ಕಾಳು ಗ್ರೇವಿ ಟೈಪ ಮಸ್ತ್ ಅಂದ್ರೆ ಮಸ್ತ್ ಬರ್ತೈತಿ. ಇದಕ್ಕೆ ಒಂದು ಅರ್ಧ ಗ್ಲಾಸ್ ನೀರು ಹಾಕಿ ಅದನ್ನು ಚಲೋದಂಗೆ ಬೇಯಾಕೆ ಬಿಟ್ಟ ಮ್ಯಾಲ ನಾವು ಕೊತ್ತಂಬರಿ ಹಾಕಿ ಗಾರ್ನಿಷಿಂಗ್ ಮಾಡಿಬಿಡೋದ್ರಿ. ಹಿಂಗೆ ಮಾಡಿದ ನಂತರ ನಾವು ಕಾಳು ಬೇಯಿಸಿಟ್ಕೊಂಡಿದ್ವಲ್ಲ ಅದನ್ನೆಲ್ಲ ನೀರು ಬಸದ ನಾವು ಕಾಳನ್ನ ಇದಕ್ಕೆ ಹಾಕಿ ಬಿಡೋದು ನೋಡ್ರಿ. ಕಾಳು ಎಷ್ಟು ಕಲರ್ ಫುಲ್ ಬಂದಾವ ನೋಡ್ರಿ. ಮೊದಲ ಹಸಿರಿದ್ದು ಸ್ವಲ್ಪ ಅರಿಶಿನ ಪುಡಿ ಬಿದ್ದೈತಿ, ಅದಕ್ಕೆ ಭಾಳ ಅಂದ್ರೆ ಭಾಳ ಚಲೋ ಬಂದಾವ. ಹಿಂಗೆ ಅವರಿಕಾಳು ಪಲ್ಯ ಮಾಡಿದ್ರೆ ಚಪಾತಿ ಜೊತೆ ತಿನ್ರಿ, ರೊಟ್ಟಿ ಜೊತೆ ತಿನ್ರಿ, ಸಜ್ಜಿ ರೊಟ್ಟಿ ಜೊತೆ ತಿನ್ರಿ, ಎಲ್ಲದಕ್ಕೂ ಮಸ್ತ್ ಆಕತಿ. ಈ ಚಳಿಗಾಲಕ್ಕೆ ಈ ಅವರಿಕಾಳು ಪಲ್ಯ ಮಾಡೋದು ಮರಿಬೇಡ್ರಿ. ಯಾಕಂದ್ರೆ ಅವರಿಕಾಳು ಸ್ಪೆಷಲ್ ಅಂದ್ರೆ ಈ ಚಳಿಗಾಲದಾಗನ ಸಿಗ್ತಾವ. ಮತ್ತೆ ನಿಮಗೆ ಬೇಕಂದ್ರೆ ಮತ್ತೆ ಮುಂದೆ ಸಿಗ್ತಾವ, ಆದ್ರೆ ಭಾಳ ಕಡಿಮೆ, ವಿರಳ. ಅದರ ಸಲುವಾಗಿ ಯಾವ ಸೀಸನ್ದಾಗ ಯಾವ್ದು ಸಿಗ್ತೈತಲ್ಲ ಅದನ್ನು ಮಾಡಿ ತಿಂದು ಬಿಡೋದ್ರೆ ನಮ್ಮ ಆರೋಗ್ಯಕ್ಕೆ ಭಾಳ ಒಳ್ಳೇದು. ಈಗ ಲಿಡ್ ಮುಚ್ಚಿ ಒಂದು 5 ನಿಮಿಷ ಕುದಿಯಾಕಿಟ್ಟು ಬಿಡೋದ್ರಿ. ಅಂದ್ರೆ ಭಾಳ ಚಲೋದಂಗೆ ಆ ಮಸಾಲೆ ಅವ್ರಿ ಕಾಳು ಎಲ್ಲ ಕೂಡಿ ಕುದ್ದು ಬರ್ತೈತಿ. ಈಗ ನೋಡ್ರಿ, ಎಲ್ಲ ಎಣ್ಣೆ ಬಿಟ್ಟೈತಿ, ಎಷ್ಟು ಚಂದ ಬಂದೈತಿ ನೋಡ್ರಿ. ಈಗ ಸ್ವಲ್ಪ ತಿರಿಸಿ ತೋರ್ಸಾಕತ್ತೇನೆ ನಿಮಗೆ. ಅಂದ್ರೆ ಕಟ್ ಬಂದೈತಿ ಅಂತಾರೆ ನಮ್ಮ ಕಡೆ. ಹಿಂಗೆ ಸ್ವಲ್ಪ ಎಣ್ಣೆ ಬಿಡಬೇಕು, ಆ ಥರದ ಮಸಾಲೆ ಫ್ಲೇವರ, ಆ ಥರದ ರುಚಿ, ವಾಹ್, ತಿಂದ್ರೆ ನೋಡ್ಬೇಕ್ರ ಆ ಥರದ ಮಜಾ. ಈಗ ಇನ್ನೊಂದು ಸ್ವಲ್ಪ ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿ ಮುಗಿಸ್ಬಿಡೋದು ನೋಡ್ರಿ. ಈಗ ನಾವು ಸರ್ವಿಂಗ್ ಬೌಲ್ ಒಳಗೆ ನಾವು ಸರ್ವ್ ಮಾಡ್ಕೊಂಡಿವಿ ಒಂದು ವಾಟಿ ಒಳಗೆ. ನೋಡ್ರಿ ಎಷ್ಟು ಚಂದ ಬಂದೈತಿ ಅದ. ಈಗ ಪ್ಲೇಟ ರೆಡಿ ಮಾಡ್ತೇವೆ ನೋಡ್ರಿ. ಪ್ಯಾಟ್ನೊಳಗೆ ಪೈಲ ಬಂತು ನೋಡ್ರಿ ನಮ್ಮದು ಅವರಿಕಾಳು ಪಲ್ಯ. ಬಾಜುಕ ಒಂದು ವಾಟಿ ಮೊಸರ, ಮೊಸರು ಆದ ಕೂಡಲೇ ಬೆಳ್ಳುಳ್ಳಿ ಖಾರ ಚಟ್ನಿ, ಆಮೇಲೆ 2 ಉಳ್ಳಾಗಡ್ಡಿ ಸ್ಲೈಸ್, ಆಮೇಲೆ ಒಂದು 2-3 ಸೌತೆಕಾಯಿ ಪೀಸ, ಆಮೇಲೆ ಬಿಸಿ ಬಿಸಿ ಒಂದೆರಡು ಚಪಾತಿ, ಆಮೇಲೆ ಒಂದು ಮಸಾಲೆ ರೈಸ್ ರೀ. ಇಷ್ಟು ಇಟ್ಕೊಂಡು ಪ್ಲೇಟ್ ರೆಡಿ ಆಗಿತ್ತು ನಮ್ಮದ. ನಾವು ರುಚಿ ನೋಡ್ತೀವಿ, ನೀವು ವಿಡಿಯೋ ನೋಡಿ ಇದನ್ನು ರೆಡಿ ಮಾಡಿರಿ, ನಿಮ್ಮ ಮನ್ಯಾಗಿನವ್ರಿಗೆಲ್ಲರಿಗೂ ಮಾಡಿಕೊಡ್ರಿ. ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.